ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my another new video. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ನೀವು ಈಗಾಗಲೇ ತುಂಬ ನ್ಯೂಸ್ಗಳಲ್ಲಿ ಮತ್ತು ತುಂಬ ಯೂಟ್ಯೂಬರ್ಸ್ ಮಾತನ್ನು ಕೇಳಿರ್ತೀರ. ಅದೇನೆಂದರೆ, ಇನ್ನು 2ರಿಂದ 3 ದಿನಗಳಲ್ಲಿ gruhalakshmi yojane 21 ಮತ್ತು 22ನೇ ಕಂತಿನ 4000 ಹಣ ಜಮಾ ಆಗ್ತಾ ಇದೆ ಅಂತ ತುಂಬ ನ್ಯೂಸ್ಗಳಲ್ಲಿ ಮತ್ತು ತುಂಬ ಯೂಟ್ಯೂಬರ್ಸ್ ಮಾಹಿತಿನ ನೀವು ಕೇಳಿರ್ತೀರ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ gruhalakshmi yojane 21 ಮತ್ತು 22ನೇ ಕಂತಿನ ಹಣ ಇನ್ನು 2-3 ದಿನಗಳಲ್ಲಿ ಜಮಾ ಆಗುತ್ತದೆ ಅಂತ ನ್ಯೂಸ್ ಪೇಪರ್ನಲ್ಲಿ ಕೂಡ ಒಂದು ಮಾಹಿತಿ ಬಂದಿದೆ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ gruhalakshmi yojane 21 ಮತ್ತು 22ನೇ ಕಂತಿನ ಹಣ ಇನ್ನು ಒಂದು 2ರಿಂದ 3 ದಿನಗಳಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುತ್ತಾ ಅಥವಾ ಇಲ್ಲ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಕೆಲಸ ಮಾಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಮತ್ತು ತುಂಬ ವೀಕ್ಷಕರು ವಿಡಿಯೋ ಪೂರ್ತಿಯಾಗಿ ನೋಡಲ್ಲ, ಕಮೆಂಟ್ ಮಾಡ್ತಾರೆ, ನೀನು ಸುಳ್ಳು ಮಾಹಿತಿ ನೀಡ್ತಿದ್ದೀಯಾ, ನೀನು ಫೇಕ್ ಮಾಹಿತಿ ನೀಡ್ತಿದ್ದೀಯಾ, ನಿನಗೆ ಏನೂ ಗೊತ್ತಿಲ್ಲ ಅಂತ ತುಂಬ ವೀಕ್ಷಕರು ಕಮೆಂಟ್ ಮಾಡ್ತಾರೆ. ಆದ ಕಾರಣ ನಾನು ಅವರಿಗೆ ಏನು ಹೇಳುವುದಂದರೆ, ವಿಡಿಯೋನ ಕೊನೆವರೆಗೆ ನೋಡಿ, ನಂತರ ನಾನು ನಿಮಗೆ ಯಾವುದೇ ರೀತಿ ಫೇಕ್ ನ್ಯೂಸನ್ನು ತಿಳಿಸಿದ್ದೆ ಆದರೆ ಕಮೆಂಟ್ ಮಾಡಿ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ, ನಂತರ ಕಮೆಂಟ್ ಮಾಡಿ ಅಂತ ಹೇಳುತ್ತೇನೆ. ಹಾಗಾದರೆ ಬನ್ನಿ, ಈಗ ಡೈರೆಕ್ಟಾಗಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ, ಸುಮ್ಮನೆ ಕೊಯ್ಯಕ್ಕೆ ಹೋಗಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಹೇಳಬೇಕಂದ್ರೆ ನಾನು ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ದೆ, gruhalakshmi yojane 21 ಮತ್ತು 22ನೇ ಕಂತಿನ ಹಣ ಸದ್ಯಕ್ಕೆ ಬರಲ್ಲ ಅಂತ. ಆದ ಕಾರಣ ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ನ್ಯೂಸ್ಗಳಲ್ಲಿ ಈ ಒಂದು ಮಾಹಿತಿ ನೀಡುತ್ತಿದ್ದಾರೆ. ಅದೇನೆಂದರೆ, gruhalakshmi yojane 21ನೇ ಕಂತಿನ ಹಣ ಮತ್ತು 22ನೇ ಕಂತಿನ ಹಣ ಇನ್ನು 2ರಿಂದ 3 ದಿನಗಳಲ್ಲಿ ಜಮಾ ಆಗುತ್ತದೆ, ವಿತ್ ಪ್ರೂಫ್ ಸಹಿತ ಮಾಹಿತಿ ತಿಳಿಸಿದ್ದೇನೆ ಅಂತ ನ್ಯೂಸ್ ಚಾನಲಲ್ಲಿ ಒಂದು ಮಾಹಿತಿ ಬಂದಿದೆ. 2ರಿಂದ 3 ದಿನಗಳಲ್ಲಿ gruhalakshmi yojane 21 ಮತ್ತು 22ನೇ ಕಂತಿನ ಹಣ ಬಂದಿದೆ ಅಂತ ವಿತ್ ಪ್ರೂಫ್ ಸಹಿತ ನಿಮಗೆ ಮಾಹಿತಿ ನೀಡಿದ್ದೇನೆ ಅಂತ ಒಂದು ಮಾಹಿತಿ ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಅವರು ತಿಳಿಸೋ ಮಾಹಿತಿಯಲ್ಲಿ ಯಾವುದೇ ರೀತಿ ಸುಳ್ಳಿಲ್ಲ, ಅದು ನ್ಯೂಸ್ ಪೇಪರ್ನಲ್ಲೇ ಬಂದಿದೆ. ಆದ ಕಾರಣ ಅದು ಯಾವುದೇ ರೀತಿ ಫೇಕ್ ಅಂತ ಅಲ್ಲ. ಆದರೆ ಇನ್ನೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಲಿ ಮತ್ತು DK Shivakumar sir ಅವರಾಗಲಿ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಶ್ರೀ ಸಿದ್ದರಾಮಯ್ಯ ಸರ್ ಅವರಾಗಲಿ ಇದರ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ನೀಡಿಲ್ಲ. ಒಂದು 2ರಿಂದ 3 ದಿನಗಳಲ್ಲಿ gruhalakshmi yojane 21 ಮತ್ತು 22ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಮಾಡ್ತೇವೆ ಅಂತ. gruhalakshmi yojane 21 ಮತ್ತು 22ನೇ ಕಂತಿನ ಹಣ ಅಂದರೆ ಅದು ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಆಗುತ್ತೆ. ಆದರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರೋ ಪ್ರಕಾರ ನಾವು ಜೂನ್ ತಿಂಗಳು ಮಾತ್ರ ಬಿಡುಗಡೆ ಮಾಡೋದು ಬಾಕಿ ಇದೆ, ಅದನ್ನು ಕೂಡ ಜುಲೈ 15ರ ನಂತರ ಬಿಡುಗಡೆ ಮಾಡ್ತೇವೆ ಅಂತ ಒಂದು ಮಾಹಿತಿ ನೀಡಿದ್ರು. ಆದರೂ ಕೂಡ ಜುಲೈ 15 ಮುಗಿದು ಹೋಯಿತು, ಇನ್ನೂ ಕೂಡ gruhalakshmi yojane 23ನೇ ಕಂತಿನ ಹಣ ಜಮಾ ಆಗಿಲ್ಲ ಅವರ ಪ್ರಕಾರ, ಅಂದರೆ ಜೂನ್ ತಿಂಗಳ ಹಣ. ಆದ ಕಾರಣ ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇದು ನ್ಯೂಸ್ ಪೇಪರ್ನಲ್ಲೇ ಬಂದಿದೆ, ಹಾಗಾದರೆ ನಮಗೆ 100ಕ್ಕೆ 100% gruhalakshmi yojane 21ನೇ ಕಂತಿನ ಹಣ ಮತ್ತು 22ನೇ ಕಂತಿನ ಹಣ ಅಂದರೆ ನಮ್ಮ ಪ್ರಕಾರ Gruhalakshmi ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಇನ್ನು 2ರಿಂದ 3 ದಿನಗಳು ಬರುತ್ತಾ ಅಥವಾ ಇಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇದು ನ್ಯೂಸ್ ಚಾನಲಲ್ಲಿ ಅಂದರೆ ನ್ಯೂಸ್ ಪೇಪರ್ನಲ್ಲಿ ಬಂದಿದೆ. ಆದ ಕಾರಣ ಇದನ್ನು ಕೂಡ ಫಿಕ್ಸ್ ಅಂತ ಹೇಳೋಕ್ಕಾಗಲ್ಲ. ಬಿಡುಗಡೆ ಆದರೂ ಕೂಡ ಆಗ್ಬೋದು, ಇಲ್ಲದಿದ್ದರೆ ಇರ್ಬೋದು. ಆದರೆ ನೋಡೋಣ ಸ್ನೇಹಿತರೆ, ಒಂದು 2ರಿಂದ 3 ದಿನಗಳಂತ ನ್ಯೂಸ್ ಪೇಪರ್ನಲ್ಲಿ ಬಂದಿದೆ ಅಲ್ವಾ. ಆದ ಕಾರಣ ಸ್ವಲ್ಪ ದಿನ ಕಾಲ ವೇಟ್ ಮಾಡಿ, 2ರಿಂದ 3 ದಿನಗಳ ಕಾಲ ವೇಟ್ ಮಾಡಿ. ಖಂಡಿತವಾಗಿ Gruhalakshmi yojane 21 ಮತ್ತು 22ನೇ ಕಂತಿನ ಹಣ ಬಿಡುಗಡೆ ಮಾಡಲು ಶುರು ಮಾಡಿದರೆ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ತಿಳಿಸ್ತಾ ಇರ್ತೇನೆ. ಆದ ಕಾರಣ ನಾನು ಯಾವುದೇ ರೀತಿ ಫೇಕ್ ಮಾಹಿತಿಯನ್ನು ಹೇಳಲ್ಲ. ಆದ ಕಾರಣ ನಾ ನೀಡ್ತಾ ಇರೋ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆದರೆ ಮಾತ್ರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಇದರಲ್ಲಿ ಯಾವುದೇ ರೀತಿ ಮತ್ತೊಂದು ಮಾತಿಲ್ಲ. ಆದ ಕಾರಣ ನೋಡೋಣ ಸ್ನೇಹಿತರೆ, ಒಂದು 2ರಿಂದ 3 ದಿನಗಳಂದರೆ ಇವತ್ತು ಡೇಟ್ ಬಂದುಬಿಟ್ಟು ಆಗಸ್ಟ್ 8 ಅಲ್ವಾ. ಈ ಮಾಹಿತಿ ಅಂದರೆ 2ರಿಂದ 3 ದಿನಗಳಲ್ಲಿ ಜಮಾ ಆಗುತ್ತೆ ಅಂತ ನ್ಯೂಸ್ ಪೇಪರ್ನಲ್ಲಿ ನಿನ್ನೆ ಈ ಮಾಹಿತಿ ಬಂದಿದೆ. ಆದ ಕಾರಣ ಮತ್ತು ಇಂದು ಅಥವಾ ನಾಳೆ 2 ದಿನ ಆದರೆ ಮುಗೀತು, 3 ದಿನ ಮುಗೀತದೆ. ನಾಡಿದ್ದು Gruhalakshmi yojane 21ನೇ ಕಂತಿನ ಹಣ ಜಮಾ ಆಗಕತ್ರೆ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching. ನಮಸ್ಕಾರ.